ಸ್ನೇಹಿತರೆ, ನಾಳೆ ಶುಕ್ರವಾರ ಸಾಯಂಕಾಲ 5 ಗಂಟೆಯಿಂದ 6:15ರ ಒಳಗಡೆ ತುಳಸಿ ಗಿಡದ ಬುಡದಲ್ಲಿ ಈ ವಸ್ತುವನ್ನ ಕಟ್ಟಿ. ಈ ವಸ್ತುವನ್ನ ತುಳಸಿ ಗಿಡದ ಬುಡದಲ್ಲಿ ಕಟ್ಟೋದ್ರಿಂದ ನಿಮ್ಮ ಸಕಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಸುಮಂಗಲಿ ಭಾಗ್ಯ ಯೋಗ ನಿಮ್ಮದಾಗತ್ತೆ. ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ಸಂಕಲ್ಪಪೂರ್ವಕವಾಗಿ ಈ ವಸ್ತುಗಳನ್ನು ತುಳಸಿ ಗಿಡದ ಬುಡದಲ್ಲಿ ಕಟ್ಟೋದ್ರಿಂದ ಎಲ್ಲ ಸಮಸ್ಯೆಗಳು ಕೂಡ ಮಂಜಿನಂತೆ ಕರಗಿ ಹೋಗಿ ಅದೃಷ್ಟ ನಿಮ್ಮ ಬೆನ್ನ ಹತ್ತಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹಾಗಿದ್ರೆ ಯಾವ ವಸ್ತುವನ್ನ ತುಳಸಿ ಗಿಡದ ಬುಡದಲ್ಲಿ ಕಟ್ಟಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಕ್ರವಾರ ಅನ್ನೋದು ಪರಮ ಪವಿತ್ರವಾದಂತಹ ದಿನ. ನಮ್ಮ ಹಿಂದೂಗಳು ಶುಕ್ರವಾರದ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಂಡು ಬರ್ತಾರೆ. ನಮ್ಮ ಸನಾತನ ಪುರಾಣಗಳಲ್ಲೂ ಕೂಡ ಶುಕ್ರವಾರಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ಸ್ನೇಹಿತರೆ, ಶುಕ್ರವಾರದ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ತುಳಸಿ ದೇವಿಯನ್ನ ಆರಾಧಿಸ್ತಾರೋ ಅಂಥವರ ಮನೆಯಲ್ಲಿ ಸಕಲ ಸೌಭಾಗ್ಯ ದೊರೆಯುತ್ತೆ ಅಂತಾನೆ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ತುಳಸಿ ಗಿಡ ಇಲ್ಲವೋ ಅಂತಹ ಮನೆ ಅಲಕ್ಷಣ ಅಂತ ಕೂಡ ಹೇಳಲಾಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿಗೆ ಅಷ್ಟೊಂದು ಪ್ರಾಧಾನ್ಯತೆಯನ್ನ ನೀಡ್ತೀವಿ. ತುಳಸಿ ಮಹಾಲಕ್ಷ್ಮಿಯ ಸ್ವರೂಪ. ಆದ್ರಿಂದನೇ ವಿಷ್ಣುವಿಗೂ ಕೂಡ ತುಳಸಿ ಅಂದ್ರೆ ಬಹಳ ಪ್ರೀತಿಕರ. ಈ ತುಳಸಿ ಗಿಡವನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ಬೇಕಾಗತ್ತೆ. ನಿತ್ಯ ದೀಪಾರಾಧನೆಯನ್ನ ಮಾಡಬೇಕಾಗತ್ತೆ. ನಿಮಗೆ ನಿತ್ಯ ದೀಪಾರಾಧನೆ, ನಿತ್ಯ ಪೂಜೆ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ಶುಕ್ರವಾರ ತಪ್ಪದೆ ತುಳಸಿ ದೇವಿಗೆ ಪೂಜಿಸ್ಬೇಕಾಗತ್ತೆ. ಯಾರೆಲ್ಲ ಶುಕ್ರವಾರ ಭಕ್ತಿ ಶ್ರದ್ಧೆಯಿಂದ ತಾಯಿಯನ್ನ ಪೂಜಿಸ್ತಾರೋ ಅಂಥವರಿಗೆ ಸುಮಂಗಲಿ ಯೋಗ ದೊರೆಯುತ್ತೆ ಅಂತಾನೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾಕಂದ್ರೆ ಈ ಒಂದು ತುಳಸಿ ದೇವಿ ಅತ್ಯಂತ ಶ್ರೇಷ್ಠವಾದಂಥವಳು, ಬೇಡಿದ ವರಗಳನ್ನು ಕರುಣಿಸುವಂಥವಳು. ತುಳಸಿ ದೇವಿಯಲ್ಲಿ ಬೇಡಿಕೆಯನ್ನ ಇಟ್ಟು ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದರೆ ಸಾಕು, ಇಷ್ಟಾರ್ಥಗಳು ಸಿದ್ಧಿಸ್ತವೆ, ಕಾರ್ಯಸಿದ್ಧಿಯಾಗತ್ತೆ ಅಂತಾನೆ ಹೇಳಾಗುತ್ತೆ. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ತುಳಸಿ ದೇವಿಯನ್ನ ಪೂಜಿಸಿ ತುಳಸಿ ದೇವಿಗೆ ನಮಿಸಿ ಮನೆಯಿಂದ ಹೊರಗಡೆ ಹೋದ್ರೆ ಆ ದಿನವೆಲ್ಲ ಕೂಡ ಶುಭಕಾರಕವಾಗಿರುತ್ತೆ. ನೀವು ಹೋಗುವಂಥ ಕಾರ್ಯಗಳೆಲ್ಲವೂ ಯಶಸ್ವಿಯಾಗಿ ನೆರವೇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬ ಹಿಂದುವಿನ ಮನೆಯ ಅಂಗಳದಲ್ಲಿ ತುಳಸಿ ದೇವಿಯನ್ನ ಅಂದ್ರೆ ತುಳಸಿ ಗಿಡವನ್ನ ನೆಡಬೇಕು. ತುಳಸಿ ಪರಿಸರವನ್ನ ಶುದ್ಧಗೊಳಿಸುವುದಷ್ಟೇ ಅಲ್ಲದೆ ಮನೆಗೆ ದಾರಿದ್ರ್ಯವನ್ನ ಬರದಂತೆ ತಡೆ ಹಿಡಿಯುತ್ತೆ. ಯಾವ ಮನೆಯ ಮುಂದೆ ತುಳಸಿ ಗಿಡ ಸಮೃದ್ಧವಾಗಿ ಬೆಳೆದಿರುತ್ತೋ ಅಂತಹ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಿರಲ್ಲ, ಕಷ್ಟಗಳಿರೋದಿಲ್ಲ, ಹಣದ ವೃದ್ಧಿ ಆಗತ್ತೆ ಅಂತಾನೆ ಹೇಳಲಾಗುತ್ತೆ. ತುಳಸಿ ಗಿಡವನ್ನ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿಕೊಂಡು ಪ್ರತಿದಿನ ಅದನ್ನ ನಾವು ಪೂಜಿಸ್ತಾ ಬರಬೇಕಾಗುತ್ತೆ. ಈ ರೀತಿ ಪೂಜಿಸೋದ್ರಿಂದ ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಉಂಟಾಗುತ್ತೆ ಅಂತಾನೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ತುಳಸಿ ದೇವಿ ಅಷ್ಟೊಂದು ಮಹತ್ವವಾದಂಥದ್ದು. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ನೀವು ತುಳಸಿ ದೇವಿಯ ಬುಡದಲ್ಲಿ ಅಂದರೆ ತುಳಸಿ ಗಿಡದ ಬುಡದಲ್ಲಿ ಈ ವಸ್ತುವನ್ನ ಕಟ್ಟಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಿಮ್ಮ ಒಂದು ಏನಿರುತ್ತೆ ದಿನಚರಿ ಯಥಾ ಪ್ರಕಾರ ಯಾವ ಪ್ರಕಾರದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರೋ ಅದೇ ರೀತಿ ಮಾಡಿ. ಶುಕ್ರವಾರದ ದಿನ ಯಾರೇ ಆಗಲಿ ಸ್ನೇಹಿತರೆ, ಸೂರ್ಯೋದಯಕ್ಕೆ ಮುನ್ನ ಎದ್ದೇಳಬೇಕಾಗುತ್ತೆ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆ ಅಂಗಳಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಹೊಸ್ತಿಲನ್ನ ಪೂಜಿಸಬೇಕಾಗುತ್ತೆ. ಹೊಸ್ತಿಲು ಸಹ ಲಕ್ಷ್ಮೀ ಸ್ವರೂಪ. ಅನಂತರವಾಗಿ ಸ್ನೇಹಿತರೆ, ಮನೆಯೆಲ್ಲ ಒರೆಸ್ಕೊಂಡು ಶುಭ್ರಗೊಳಿಸ್ಕೊಂಡಾದ ನಂತರ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಶುಕ್ರವಾರದ ದಿನ ಮನೆಗೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿದರೆ ಮನೆಗೆ ಲಕ್ಷ್ಮಿ ಧಾವಿಸಿ ಬರ್ತಾಳೆ, ಮನೆಗೆ ಲಕ್ಷ್ಮಿ ಪಾದವು ಊರ್ತಾಳೆ ಅಂತೆಲ್ಲ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅನಂತರವಾಗಿ ಮನೆಯಲ್ಲಿ ಯಥಾ ಪ್ರಕಾರ ಯಾವ ರೀತಿಯಾಗಿ ಆರಾಧನೆ ಮಾಡ್ತೀರಾ, ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡ್ತೀರಾ, ನಿಮ್ಮ ಒಂದು ಮನೆ ದೇವರನ್ನ ಆರಾಧನೆ ಮಾಡ್ತೀರಾ, ಅದೇ ಪ್ರಕಾರದಲ್ಲಿ ಪೂಜಿಸಿ ಸ್ನೇಹಿತರೆ. ವಿಶೇಷವಾಗಿ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಯಾರೆಲ್ಲ ಲಕ್ಷ್ಮೀ ದೇವಿಗೆ ಶುಕ್ರವಾರದ ದಿನ ತುಪ್ಪದ ದೀಪಾರಾಧನೆಯನ್ನ ಮಾಡ್ತಾರೋ ಅಂಥವರ ಮನೆಯಲ್ಲಿ ಸಕಲ ಅಭಿವೃದ್ಧಿಯು ಕೂಡ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗುತ್ತೆ, ಲಕ್ಷ್ಮಿ ಸಂತುಷ್ಟಳಾಗಿ ಎಲ್ಲವನ್ನ ನೀಡ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನ ಸಾಯಂಕಾಲ ಯಥಾ ಪ್ರಕಾರ ಬೆಳಗ್ಗೆ ಪೂಜಿಸಿದ ನಂತರ ಸಾಯಂಕಾಲ ಮತ್ತೆ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ದೀಪಾರಾಧನೆಯನ್ನ ಮಾಡಿಕೊಂಡು ಸಾಯಂಕಾಲದ ಸಮಯದಲ್ಲಿ ಈ ಒಂದು ತುಳಸಿ ದೇವಿಗೆ ಈ ಪ್ರಕಾರದಲ್ಲಿ ಅಂದ್ರೆ 5 ಗಂಟೆಯಿಂದ 6:15ರ ಒಳಗಡೆ ಈ ಒಂದು ಸಮಯದಲ್ಲಿ ನೀವು ಪೂಜಿಸಬೇಕಾಗುತ್ತೆ ಸ್ನೇಹಿತರೆ. ನಾನಿವತ್ತು ತಿಳಿಸ್ಕೊಡುವಂತಹ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಹಳದಿ ಬಣ್ಣದ ಬಟ್ಟೆ ಬೇಕಾಗುತ್ತೆ ಸ್ನೇಹಿತರೆ. ಹಳದಿ ಬಣ್ಣದ ಬಟ್ಟೆಯಲ್ಲಿ ಒಂದು ಬಟ್ಟಲು ಅಡಿಕೆಯನ್ನ ಇಡಬೇಕಾಗುತ್ತೆ ಸ್ನೇಹಿತರೆ. ಒಂದು ಬಟ್ಟಲು ಅಡಿಕೆ, ಹಳದಿ ಬಣ್ಣದ ಒಂದು ಬಟ್ಟಲು ಅಡಿಕೆ, ಹಳದಿ ಬಣ್ಣದ ಒಂದು ವಸ್ತ್ರ, ಅನಂತರವಾಗಿ ಒಂದೇ ಒಂದು ನಿಮಗೆ ಅರಿಶಿಣದ ಕೊಂಬೆ, ಕೊನೆ ಅಂತ ಏನು ಹೇಳ್ತೀವಿ ಅದು ಹೇಗಿರಬೇಕು ಅಂತಂದರೆ ಎಲ್ಲ ಕಡೆ ಒಂದು 2-3 ಕಡೆ ಆದರೂ ಟೊಂಗೆ ಬಂದಿರಬೇಕು. ಆ ರೀತಿಯಾಗಿರುವಂತಹ ಒಂದು ಅರಿಶಿಣದ ಕೊನೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅರಿಶಿಣದ ಕೊನೆ ಮತ್ತು ಒಂದು ಬಟ್ಟಲು ಅಡಕೆ, ಹಾಗೆಯೇ ಇದರ ಜೊತೆಗೆ 5 ರು ನಾಣ್ಯ, ಇದಿಷ್ಟೇ ಬೇಕಾಗಿರೋದು ಸ್ನೇಹಿತರೆ. ಇದ್ರ ಜೊತೆಗೆ ಸ್ವಲ್ಪ ನಿಮಗೆ ಪಚ್ಚೆ ಕರ್ಪೂರ ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಖಂಡಿತವಾಗಿಯೂ ಧನಾಕರ್ಷಣೆಯನ್ನ ಮಾಡುತ್ತೆ ಈ 3 ಪದಾರ್ಥಗಳು. ಇವೆಲ್ಲವೂ ಕೂಡ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಸಂಕಲ್ಪ ಮಾಡಿ ತುಳಸಿ ಗಿಡದ ಬುಡದಲ್ಲಿ ನೀವು ಇದನ್ನ ಕಟ್ಟಬೇಕಾಗುತ್ತೆ. ಗಿಡದ ಬುಡ ಏನಿರುತ್ತೆ ನೋಡಿ, ಅಲ್ಲಿ ನೀವು ಇದನ್ನ ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನ ಹಚ್ಬಿಟ್ಟು ಅದ್ರ ಮೇಲೆ ಒಂದು ಪುಷ್ಪವನ್ನ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು, ತಾಯಿ ನನಗಿಷ್ಟು ದಿನದೊಳಗಡೆ ಹಣಕಾಸಿನ ಸಮಸ್ಯೆಗಳು ನೆರವೇರಬೇಕು, ಸಾಲಬಾಧೆಗಳು ನೆರವೇರಬೇಕು, ನನ್ನ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ತಾಯಿ, ಇಷ್ಟು ದಿನದೊಳಗಡೆ ನನ್ನ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತಂದುಕೊಡು ತಾಯಿ ಅಂತೇಳಿ ಈ ರೀತಿಯಾಗಿ ಕಟ್ಟಿ ಅನಂತರವಾಗಿ 2 ವಿಳೆದೆಲೆ, ಒಂದು ಅಡಿಕೆ ಮತ್ತು ಒಂದು ಬಾಳೆಹಣ್ಣನ್ನು ಇಟ್ಟು ಅದರ ಜೊತೆಗೆ ಒಂದು ಖರ್ಜೂರವನ್ನು ತಾಯಿಗೆ ಇಡಬೇಕಾಗುತ್ತೆ. ಒಂದು ಖರ್ಜೂರವನ್ನು ನಿವೇದಿಸಬೇಕಾಗುತ್ತೆ ತುಳಸಿ ಮಾತೆಗೆ. ಅನಂತರವಾಗಿ ತುಳಸಿ ದೇವಿಗೆ ಧೂಪ ದೀಪವನ್ನೆಲ್ಲ ಮಾಡಿಕೊಂಡು ತುಳಸಿ ದೇವಿಗೆ 5 ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. 5 ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕರಿಸ್ಕೊಳ್ಬೇಕು. ಇದು ಸಾಯಂಕಾಲ ಸಂಕಲ್ಪಪೂರ್ವಕವಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಮರುದಿನದಿಂದಲೇ ನಿಮಗೆ ಮನೆಯಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಹಣಕಾಸಿನಲ್ಲಿ ಏಳಿಗೆಯನ್ನ ಕಾಣ್ತೀರಾ. ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ಅಲ್ಲಿ ನೀವು ಸಕ್ಸಸ್ಸನ್ನು ಕಾಣ್ತೀರಾ. ಪ್ರಮೋಷನ್ ಆಗುವಂಥದ್ದು, ಮತ್ತು ನಿಮಗೆ ಒಳ್ಳೊಳ್ಳೆ ಒಂದು ಆಫರ್ಗಳು ಬರುವಂಥದ್ದು ಇರ್ಬೋದು, ಜಾಬ್ ಏನಾದ್ರು ತೊಗೋಬೇಕಾದ್ರೆ ಜಾಬ್ ಬರ್ಬೋದು, ವ್ಯಾಪಾರ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ವ್ಯಾಪಾರದಲ್ಲಿ ವೃದ್ಧಿ ಆಗ್ಬೋದು, ವಿಪರೀತವಾಗಿ ಧನಲಾಭ ಆಗ್ಬೋದು, ಅಥವಾ ಹಣಕಾಸು ಎಲ್ಲಿಂದನೋ ಬರದೆ ಸ್ಟ್ರಕ್ ಆಗಿದ್ರೆ ಹಣ ಕೂಡ ನಿಮ್ಮ ಕೈ ಸೇರ್ಬೋದು. ಯಾವುದೇ ಒಂದಾಗಿರ್ಬೋದು ಸ್ನೇಹಿತರೆ, ಒಟ್ಟಾರೆಯಾಗಿ ಧನಾಭಿವೃದ್ಧಿ ಆಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ನಿಮಗೆ ಜೀವನದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ಯಾವುದೇ ರೀತಿಯ ನಿಮ್ಮ ಜೀವನದಲ್ಲಿ ಕಷ್ಟಗಳಿರೋದಿಲ್ಲ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ. ನಿಮ್ಗೆ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ಶುಕ್ರವಾರ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇದನ್ನು ಎಷ್ಟು ದಿನ ಅಲ್ಲೇ ಬಿಡಬೇಕು ಅಂದರೆ ಸ್ನೇಹಿತರೆ, ಇದನ್ನು ನೀವು ಎಷ್ಟು ದಿನ ನಿಮ್ಮ ಈಡೇರಿಕೆ ಆಗುತ್ತೆ ಅಷ್ಟು ದಿನ ನೀವು ಬಿಡ್ಬೋದು. ಇಷ್ಟು ದಿನದೊಳಗಡೆ ಮಾಡಿಕೊಡು ತಾಯಿ, ನನ್ನ ಕಷ್ಟಗಳನ್ನ ನಿವಾರಣೆ ಮಾಡಬೇಕು, ನನಗೆ ಈ ರೀತಿ ಹಣ ಬರಬೇಕು, ಅದು ಬರ್ತಾ ಇಲ್ಲ, ನಮ್ಮ ವ್ಯಾಪಾರ ಆಗ್ತಾ ಇಲ್ಲ ಅಂತ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನೆಕ್ಸ್ಟ್ ಶುಕ್ರವಾರ ತನಕ ನೀವು ಮಾಡಿಕೊಂಡು ಮತ್ತೆ ಶುಕ್ರವಾರ ಇದೇ ಪ್ರಕಾರದಲ್ಲಿ ನೀವು ಮಾಡಿಕೊಂಡು 5 ನಾಣ್ಯನ ತೆಗೆದುಕೊಂಡು ಯಾವುದಾದ್ರೂ ದೇವಸ್ಥಾನದ ಉಂಡಿಯಲ್ಲಿ ಹಾಕಿ ಅಥವಾ ಯಾರಿಗಾದ್ರೂ ಬಡಬಗ್ರಿಗೆ ಅದನ್ನು ನೀವು ಕೊಡಿ, ಅದು ಉಪಯೋಗ ಅಂತ ಆಗುವಂಥವರಿಗೆ ಕೊಡಿ. ಹಾಗೆ ಈ ಅರಿಶಿಣದ ಕೊನೆ ಹಾಗೆಯೇ ಬಟ್ಲು ಅಡಿಕೆ ಇದೆರಡೂ ಕೂಡ ಅದೇ ತುಳಸಿ ಗಿಡದಲ್ಲಿ ಹೂತು ಹಾಕ್ಬಿಡಿ. ಈ ಪ್ರಕಾರದಲ್ಲಿ ಮಾಡಿ ಸ್ನೇಹಿತರೆ, ನೀವು ನೋಡಿ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅದೃಷ್ಟವಂತರಾಗ್ತೀರಾ, ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ, ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ತುಳಸಿ ದೇವಿ ಸರ್ವಶ್ರೇಷ್ಠವಾದಂತಹ ತಾಯಿ, ಲಕ್ಷ್ಮೀ ಸ್ವರೂಪ. ಖಂಡಿತವಾಗಿ ಲಕ್ಷ್ಮಿ ಅನುಗ್ರಹ ನಿಮಗೆ ಅತೀ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.